ಚೆನ್ನಾಗಿ ಮುಂದುವರ್ಗೋಗ್ತಾ ಇದ್ದೀವಿ ಈ ಕೆಲಸ ನೀವು ಮಾಡ್ಕೊಂಡು ಕುತ್ಕೊಂಡ್ರಿ ದೇವ್ನಾನಿಗಳು ಬೇಜಾರ್ ಮಾಡ್ಕೊಬೇಡ್ರಿ ನೀವು ಒಂದು ಕಡೆ ಒಂದು ರಾಜ್ಯದ ಜನ ಬಂದ್ಬಿಟ್ಟು ಎಂ ಎಲ್ ಎ ಕಂಟೆಸ್ಟೆಂಟ್ ಮಾಡ್ತಾರೆ ನೀವು ನಿಮ್ಗೆ ನಾನು ಎಚ್ಚರಿಕೆ ಕೊಡ್ತಾ ಇದೀನಿ ನೋಡ್ಕೊಳ್ರಿ ನಮ್ಮತನ ಇಲ್ದಿರ ನೀವು ನಮ್ತನ ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ ನಾನು ಹೇಳ್ತಾ ಇದ್ದೀನಿ ಮಾಡ್ರಿ ಯಾಕೆ ರಘುರಾಮ್ ರಾಜನ್ ಅವ್ರ ಇಲ್ವಾ ಒಳ್ಳೆ ಪ್ರಾಜೆಕ್ಟ್ ತಂದ್ಬಿಡ್ರಿ ಯಾಕ್ರಿ ಕೆಲಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಿಡ್ತೀರಾ ಅವಶ್ಯಕತೆ ಇಲ್ಲ ಬೇಡ ನಂಬಿ ನಾನು ಹೇಳ್ತಾ ಇದ್ದೀನಲ್ಲ ನೀವು ನೋಡ್ರಿ ಬನಿಯನ್ ಕಂಪನಿ ತಮಿಳುನಾಡು ಕುದುಪಾ ಕಂಪ್ನಲ್ಲಿ ಬಂದಿತ್ತು ಅವರು ಆ ಡೈನಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ ಆಸಿಡ್ ಬಿಡ್ತಾರ್ರಿ ಒಂದು ಒಂದು ಮೂರು ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರನ್ನ ಹುಳಿ ಆಗೋಗ್ಬಿಡ್ತು ಜನ ಹೋರಾಡಿ ಜಗಳ ಮಾಡಿ ಬೆಂಕಿ ಗಿಂಕಿ ಹತ್ತು ಸುಟ್ಟಿಸ್ಬಿಟ್ಟು ಲಾಸ್ಟ್ ಅಲ್ಲಿ ಬಂದು ಬಂದ್ ಮಾಡಿಬಿಡ ಬೇರೆ ಕಡೆ